ಹಾಯ್, ಹೆಲೋ, ಎಲ್ಲ ಹೇಗಿದ್ದೀರಾ? Welcome back to my YouTube channel Lucky's Vlogsಗೆ. So S, ಇವತ್ತಿನ ಏನು ಸ್ಪೆಷಲ್ಲು ಅಂತ ಅಂದರೆ, ಎಸ್, ಕಿಚನಿಂದನೇ ಶುರು ಮಾಡ್ತಾ ಇದ್ದೀನಿ. ನೋಡಿದ್ರೆ ಗೊತ್ತಾಗ್ಬೋದು. ಫಟಾಫಟ್ ಅಂತ ತರಕಾರಿ ಪಲಾವ್ ಮಾಡೋಣ ಅಂತ. ತಮ್ಲೈನಲ್ಲಿ ನೋಡಿರುತ್ತೀರಾ ಆಲ್ರೆಡಿ. ಸೋಯಾಬೀನ್ ಹಾಕ್ಬಿಟ್ಟು ತರಕಾರಿ ಪಲಾವ್ ಮಾಡ್ತೀನಿ. ಇದೇನು ಹೊಸತೇನಲ್ಲ, ಸುಮಾರು ಜನರಿಗೆ ಗೊತ್ತಿರುತ್ತೆ. ಬಟ್ ಸ್ಟಿಲ್ ಸಮಥಿಂಗ್ ನಾನು ಹೇಗೆಲ್ಲ ಕುಕ್ ಮಾಡ್ತೀನಿ, ಲೈಕ್ ಕುಕ್ ಮಾಡಾದ್ಮೇಲೆ ಅದು how is the output ಅಂತ, I mean ಹೇಗೆ ತಿನ್ನೋಕ್ಕೆ ಟೇಸ್ಟಿ ಎಲ್ಲ ಹೇಗಿರುತ್ತೆ, ಹೇಗೆ ಬರುತ್ತೆ ಅಂತ ನೋಡೋಣ ಅಂತ, ಸಾರಿ, ಅದನ್ನು ನಿಮಗೆ ತೋರ್ಸೋಣ ಅಂತ. ನಾನು ಮಾಡೋ ಸ್ಟೈಲು ನಿಮಗೆ ಇಷ್ಟ ಆದರೆ you can also ನೋಡಿ ಮಾಡ್ಕೋಬೋದು. ಓಕೆ, ಇವಾಗ ಲೇಟ್ ಮಾಡೋದು ಬೇಡ. ಜಾಸ್ತಿ ನಾನು ಲೆಂತ್ ಎಲ್ಲ ಮಾಡೋಕ್ಕೋಗಲ್ಲ. ಫಟಾಫಟ್ ಅಂತ ಏನೇನು ಬೇಕು ಇಂಗ್ರೀಡಿಯೆಂಟ್ಸು, ನಾನು ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ. ಸ್ಟಾರ್ಟ್ ಮಾಡೋಣ. ಓಕೆ, ಎಸ್, ನಾನೇನೆಲ್ಲ ತರಕಾರಿ ತೊಗೊಂಡಿದ್ದೀನಿ ಅಂತ ಅಂದರೆ, ಇಂಗ್ರೀಡಿಯೆಂಟ್ಸು ತರಕಾರಿ ಪಲಾವ್ ಮಾಡೋದಕ್ಕೆ ಬೀನ್ಸು ಮತ್ತು ಕ್ಯಾರೆಟು, ಆಮೇಲೆ ಪೊಟ್ಯಾಟೊ ಮತ್ತು ಆನಿಯನ್ನು, ಇದು ಏನು ಬಟಾಣಿ, ಆಮೇಲೆ ಒಗ್ಗರಣೆ ಹಾಕಬೇಕಾದ್ರೆ ಕರಿಬೇವು ಮತ್ತು ಕೊತ್ತಂಬರಿ. ಇದು ಸಾರಿ, ಲೆಮನ್ ಬಂದು ಆಪ್ಷನಲ್ ನಿಮಗೆ. ನೀವು ಬೇಡ ಅಂತ ಹೇಳಿದ್ರೆ ಟೊಮೆಟೊನಾದರೂ ಯೂಸ್ ಮಾಡ್ಕೋಬೋದು. Because ತುಂಬ ಜನ ಸ್ವಲ್ಪ ಹುಣಸೆ ಹುಳಿನ ಯೂಸ್ ಮಾಡ್ತಾರೆ, ಆ ಥರ. ಸೊ ಎಸ್, ಸೋಯಾಬೀನ್ ತೊಗೊಂಡಿದ್ದೀನಿ. ಸೋಯಾಬೀನ್ ಹಾಕ್ಬಿಟ್ಟು ಮಾಡೋಣ ಅಂತ. Because ನಮ್ಮಮ್ಮ ಯಾವಾಗಲೂ ಮಾಡೋರು, ಏನು ಅವ್ರು ಹೇಳೋದು ಏನು ಮಸಾಲ ರೈಸ್ ಮಾಡ್ತೀನಿ, ಮಸಾಲ ರೈಸ್ ಮಾಡ್ತೀನಿ ಅಂತ. ಎಸ್, ಇವತ್ತು ನಮ್ಮಮ್ಮನ್ಕಿನ್ನ ಚೆನ್ನಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಓಕೆ, ಹೆಂಗೆ ಬರುತ್ತೆ ಅಂತ. Let's start. Okay, S, ಇದು ಡೈರೆಕ್ಟ್ ಕುಕ್ಕರಲ್ಲಿನೇ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡೋಣ ಅಂತ. ಇವಾಗ ಇದರಲ್ಲಿ ಆಯಿಲ್ ಹಾಕೊಂಡಿದ್ದೀನಿ. ಜೀರಿಗೆ, ಸಾಸಿವೆ, ಈಗ ಕರಿಬೇವೆಲ್ಲ ಹಾಕೊಂಡು ಆನಿಯನ್ ಹಾಕ್ತಾ ಇದ್ದೀನಿ.
ಎಸ್, ಇವಾಗ ಪೊಟ್ಯಾಟೊ ಎಲ್ಲನೂ ಹಾಕ್ಬಿಟ್ಟು ಒಂದ್ಸಲ ಫ್ರೈ ಮಾಡ್ಕೊಂಡ್ಬಿಡೋಣ. ಆ್ಯಕ್ಚುಲಿ ಸ್ಲೋ ಫ್ಲೇಮು ಆ ಥರ ಏನು ಇದಾಗಲ್ಲ, because ತುಂಬ ಜನ ಗ್ಯಾಸ್ ಮೇಲೆ ಮಾಡೋದಕ್ಕೆ ಆ ಥರ ನೀವು ಅನ್ಕೋತಿರ್ಬೋದು. ಬಟ್ ಒಟ್ಟೊಟ್ಟಿಗೆನೆ ಹಾಕೋದ್ರಲ್ಲಿ ಏನು, ಇದ್ರಲ್ಲಿ ಮಾಡ್ತಾ ಇರೋದ್ರಿಂದ, I mean induction ಮೇಲೆ ಮಾಡ್ತಾ ಇದ್ದೀನಲ್ವಾ, ಸೊ ಒಟ್ಟೊಟ್ಟಿಗೆ ಹಾಕೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ, ಬೇಯುತ್ತೆ. ಎಸ್, ಲಾಸ್ಟ್ ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ಇವಾಗ ಇದಕ್ಕೆ ಮಸಾಲ ಆ್ಯಡ್ ಮಾಡ್ಕೊಳ್ಳೋಣ. ಕೊರಿಯಂಡರ್ ಪೌಡರ್ ಕಾಣಿಸ್ತಿದೆಯಾ? ಆಲ್ಸೋ ಗರಂ ಮಸಾಲ. ಆ್ಯಂಡ್ ನಾನು ರೆಡ್ ಕಲರ್ ಪಲಾವ್ ಮಾಡ್ತೀನಿ, ಸೊ ಚಿಲ್ಲಿ ಪೌಡರ್ನ 2 ಸ್ಪೂನ್ ತಗೊತೀನಿ ಇಲ್ಲಿ. ಓಕೆ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಖಾಲಿ ಆಗ್ಬಿಟ್ಟಿದೆ. ಆ್ಯಕ್ಚುಲಿ ಇವಾಗ ನೋಡಿ, ಕಾಣಿಸ್ತಿರ್ಬೋದು, ಲೈಕ್ ಒಂದ್ ಸ್ವಲ್ಪ ಆಯಿಲ್ ಕಮ್ಮಿ ಆಗಿದೆ. ಬಟ್ ನಾನು ಇವಾಗ ಇದಕ್ಕೆ ತುಪ್ಪ ಆ್ಯಡ್ ಮಾಡ್ಕೊತೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಓಕೆ, ತುಪ್ಪನ ಆ್ಯಡ್ ಮಾಡ್ತಾ ಇದ್ದೀನಿ, ಸಾಕಿಷ್ಟು. ಸೊ ಇದು ಈ ಥರ ಸ್ಲೋ ಫ್ಲೇಮ್ ಇಟ್ಕೊಂಡಿದ್ದೀನಿ. ನಿಮ್ಗೆ ಇಲ್ಲಿ ಕಾಣಿಸ್ಬೋದು ಅನ್ನೋ, ಲೈಕ್ ಇಲ್ಲಿ 20, 22, ಸೊ 22 ಇಟ್ಕೊತಾ ಇದ್ದೀನಿ.
ಇದಕ್ಕೆ ಇವಾಗ ನೀರು ಹಾಕ್ಬಿಟ್ಟು, ರೈಸ್ ಹಾಕ್ಬಿಟ್ಟು, ಮೇಲ್ಗಡೆ ಕ್ಯಾಪ್ ಕ್ಲೋಸ್ ಮಾಡಿದ್ರೆ, ಎಸ್, ಮೂರು ವಿಸಿಲ್ ನಾವು ಮಾಡಿಬಿಟ್ರೆ ರೈಸ್ ರೆಡಿ. ಗಮ್ಮಂತಿದೆ. ಸೊ ಲಾಸ್ಟಲ್ಲಿ ಇವಾಗ ಸೋಯಾಬೀನ್ ಆ್ಯಡ್ ಮಾಡ್ತಾ ಇದ್ದೀನಿ. ಇದಕ್ಕೀಗ ರೈಸ್ ಹಾಕೋಣ, ಆಯ್ತಾ? ಎಸ್, ಇವಾಗ ರೈಸ್ ಹಾಕ್ಕೊಂಡಿದ್ದೀನಿ. ಲಿಡ್ನ ಕ್ಲೋಸ್ ಮಾಡಿಬಿಡೋಣ. ಇವಾಗ ನಾನು ಇದನ್ನ ಇನ್ಕ್ರೀಸ್ ಮಾಡ್ತಾ ಇದ್ದೀನಿ, 24 ಇಡ್ತಾ ಇದ್ದೀನಿ. ಸೊ ಮೂರು ವಿಸಿಲ್ ಆಗ್ತಿದ್ದಂಗೆನೆ ತೆಗ್ದ್ಬಿಡೋಣ ಅಷ್ಟೇ. ಎಸ್, ಪಲಾವ್ ಹೇಗಾಗಿದೆ ಅಂತ ಅದಾದ್ಮೇಲೆ ಹಾಕೊಂಡು ತೋರಿಸ್ತೀನಿ. Stay tuned, okay guys. Lid close ಮಾಡಿರೋದನ್ನ remove ಮಾಡ್ತಾ ಇದ್ದೀನಿ because who is noticed, I missed the ಏನೋ ಉಪ್ಪು ಹಾಕೋಕೆ ಮರ್ತು ಹೋಗಿದ್ದೀನಿ. ಸೊ ಪರವಾಗಿಲ್ಲ, ಜಸ್ಟ್ ಲಿಡ್ ಕ್ಲೋಸ್ ಮಾಡಿದ ತಕ್ಷಣ ಫ್ಲ್ಯಾಶ್ ಆಯಿತು. ಸೊ 1.5 ಸ್ಪೂನ್ ನಾನು ಉಪ್ಪು ಹಾಕಿದೆ. So now I will close. Yes, ಇವಾಗ ತ್ರೀ ವಿಸಿಲ್ ಹೊಡಿತಿದ್ದಂಗೆ ರೆಡಿ ಆಗ್ಬಿಡುತ್ತೆ.
ಸ್ಟಾರ್ಟಿಂಗಲ್ಲೇ ಉಪ್ಪು ಹಾಕಬೇಕಾಗಿತ್ತು, ಬಟ್ ಸ್ಟಿಲ್ ಆವಾಗ ಲೈಕ್ ನಾನು ಮರ್ತೋಗ್ಬಿಟ್ಟೆ ಅರ್ಜೆಂಟಲ್ಲಿ, because ನನ್ಗೆ ಜಾಸ್ತಿ ಲೆಂತ್ ವಿಡಿಯೋ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಆಲ್ಸೋ ನನಗೆ ಹಸಿವು ಆಗ್ತಿತ್ತು. ಸೊ ನಾನು ಬೇಗ ಬೇಗ ಹಾಕ್ತಾ ಇದ್ನಲ್ವ, ಸೊ ಹಾಗಾಗಿ ಉಪ್ಪು ಹಾಕೋಕ್ಕೂ ಮರ್ತೋಗಿದ್ದೀನಿ. ಜಸ್ಟ್ ಕ್ಲೋಸ್ ಮಾಡಿದ ತಕ್ಷಣ ತೆಗೆದ್ಬಿಟ್ಟು ಹಾಕಿ ಇವಾಗ ಮತ್ತೆ ಸ್ಟಾರ್ಟ್ ಇಟ್ಟಿದ್ದೀನಿ. ಸೊ 3 ವಿಸಿಲ್ ಆದಮೇಲೆ ತೆಗೆದ್ಬಿಡೋಣ. ಓಕೆ, ಆಮೇಲೆ ಬೈಕೊಂಬಿಡ್ಬೇಡಿ, ಇವಳಿಗೆ ಉಪ್ಪು ಹಾಕೋಕ್ಕೂ ಗೊತ್ತಿಲ್ಲ, ಅಡುಗೆ ಮಾಡ್ತಾಳೆ ಹಾಗೆ ಹೀಗೆ ಅಂತ. ಖಂಡಿತ ಇಲ್ಲ, ನಾನು ಚೆನ್ನಾಗಿ ಅಡುಗೆ ಮಾಡೋಕ್ಕೆ ಬರುತ್ತೆ. ಬಟ್ ಸ್ಟಿಲ್ ಈ ಸಲ ಮರ್ತೋಗಿದ್ದೀನಿ. ಹಾಕಿ ಹಾಕಿ ಆ್ಯಂಡ್ ಟೇಸ್ಟು ಜೆನ್ಯೂನ್ ಆಗಿ ರಿವ್ಯೂ ಕೊಡ್ತೀನಪ್ಪ, ಏನು ಇದು ಮಾಡಲ್ಲ. ಓಕೆ, ಎಸ್ ಗೈಸ್, ಏನು ಗೊತ್ತಾ, ಒಂದು ವಿಸಿಲ್ ಆದ ತಕ್ಷಣವೇ, I mean sorry, 2 whistle, ಇನ್ನು ಒಂದು ವಿಸಿಲ್ ಇರುವಾಗಲೇ ನಾನು ರಿಮೂವ್ ಮಾಡಿಬಿಟ್ಟು ಮತ್ತು ಇದೇನು ಕರಿಬೇವು ಅಲ್ಲ ಸಾರಿ ಕೊತ್ತಂಬರಿ ಮತ್ತು ಲೆಮನ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಇದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಇದು ಮಾಡ್ತೀನಿ. ಆಲ್ಮೋಸ್ಟ್ ರೆಡಿ ಆಗಿದೆ. ಇವಾಗ ಜಸ್ಟ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಇನ್ನೊಂದು ವಿಸಿಲ್ ಹಾಕ್ಸ್ಬಿಟ್ರೆ my style vegetable pulav is ready. Okay, pulav is ready. ನೋಡೋಕ್ಕೆ ಕಲರ್ಫುಲ್ ಆಗಿದೆ ಅನ್ಕೊತೀನಿ. ಓಕೆ, ಟೇಸ್ಟ್ ಮಾಡೋಣ. ಸೋಯಾಬೀನು ಯಾರಿಗೆಲ್ಲ ಇಷ್ಟ? ಆ್ಯಕ್ಚುಲಿ ಸ್ವಲ್ಪ <clears throat> ಅಂದರೆ ನಾನು ನಾರ್ತ್ ಕರ್ನಾಟಕದವಳೇ ಆಗಿರ್ಬೋದು, ಬಟ್ ನಾನು ಖಾರ ಅಷ್ಟಾಗಿ ತಿನ್ನಲ್ಲ. ನನ್ನ ಕೊಲೀಗ್ಸ್ ಇದ್ದಾರೆ, ಅವರಿಗೆಲ್ಲ ಖಾರ ಅಂದರೆ ಸಖತ್ ಇಷ್ಟ. ನಂಗೊಂಚೂರು ಖಾರ ಅನ್ನಿಸ್ತಿದೆ, ಬಟ್ ಉಪ್ಪು ಲೆಮನ್ ಹಾಕಿದ್ನಲ್ಲ ಅದೆಲ್ಲ ಚೆನ್ನಾಗಿ ಬ್ಲೆಂಡ್ ಆಗಿದೆ. ತುಪ್ಪ ಹಾಕಿದ್ನಲ್ಲ, ಸಖತ್ತಾಗಿ ಬರ್ತಾ ಇದೆ.
ನಿಮಗೂ ಈ ಥರ ಇಷ್ಟ ಆಗಿದ್ರೆ ಮಾಡ್ಕೊಳ್ಳಿ. ಹೇಗೆ ಬಂತಿದೆ ಅಂತ ಹೇಳಿಬಿಟ್ಟು ಹಂಗೆ ತಿಳಿಸಿ. ಓಕೆ, ಒಂದ್ಸಲ ಮಾಡ್ಕೊಂಡು ಟ್ರೈ ಮಾಡಿ. ನಂಗಂದ್ರೂ ನಿಜವಾಗ್ಲೂ ಚೆನ್ನಾಗಿ ಬಂದಿದೆ. ನಾನು ಲೈಕ್ ಖಾರನೂ ಏನಿಲ್ಲ, ಖಾರ ಕರೆಕ್ಟಾಗಿದೆ. ಆ್ಯಕ್ಚುಲಿ ನನಗೆ ಖಾರ ಓಕೆ, ಬಟ್ ನಿಮಗೆಲ್ಲ ಚೆನ್ನಾಗಿ, because ಖಾರ ಜಾಸ್ತಿ ತಿನ್ನೋರು ಇರ್ತಾರಲ್ವಾ. ಓಕೆ, ಪ್ಲೀಸ್ ನನ್ನ ಮಾಡೋ ವೀಡಿಯೋಗಳೆಲ್ಲ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆಲ್ಸೋ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಶೇರ್ ಮಾಡಿ. ಹೊಸದಾಗಿ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, please do subscribe my YouTube Lucky's vlog YouTube channel. Yes, thank you, and next ವಿಡಿಯೋದಲ್ಲಿ ಸಿಗ್ತೀನಿ. ಬೈ.